ಜಯಘೋಷದೊಂದಿಗೆ ಎಲ್ಲರೂ ತಾವು ಹಿಂದ್ಗಡೆ ನಿಂದಿರ್ಬೇಕು. ಜನ ಎರಡು ಲೈನ್ ಮಾಡ್ಕೊಳ್ಳಿ, ಎರಡು ಲೈನ್ ಆದ ನಂತರ ನಾವು ಸಾಕು.
ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಈ ಕಿವುಡ ಸರ್ಕಾರ ಕೇಳಿ ಧಿಕ್ಕಾರ. ಕೇಳಿ ಧಿಕ್ಕಾರ. ಏನೇ ಬರಲಿ.
2016ನೇ ಇಸ್ವಿಯಲ್ಲಿ ಬಂಜಾರ ಸಮಾಜದ ಜನಸಂಖ್ಯೆ 19 ಲಕ್ಷ ಅಂತೇಳಿ ಸರ್ಕಾರ ಘೋಷಣೆ ಮಾಡಿತ್ತು. ಈ ವರದಿ ಪ್ರಕಾರ, ಈಗಿನ ವರದಿ ಪ್ರಕಾರ ಕೇವಲ 14 ಲಕ್ಷ ಅಂತ ತೋರಿಸ್ತಾ ಇದ್ದಾರೆ. ಯಾಕೆ ನಮ್ಮ ಜನಸಂಖ್ಯೆ ಹೆಂಗ್ ಕಡಿಮೆ ಆಯ್ತು? ಇದು ಟೋಟಲ್ ಸರ್ವೆ ಸರಿಯಾಗಿಲ್ಲ, ಸರ್ವೆ ಸರಿಯಾಗಿಲ್ಲ. ಆಮೇಲೆ ನಾಗಮೋಹನ್ ದಾಸ್ ವರದಿಯವರು ಐದು ಕ್ಯಾಟಗರಿ ಮಾಡಿದ್ರು, 6, 5, 4, 1, 1, 4, 6, 5, 1. ಆದ್ರೆ ಈಗ ಈ ಸರ್ಕಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ತಮ್ಮ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇದನ್ನ ಮಿಕ್ಸ್ ಮಾಡಿ ಗೊಂದಲ ಕ್ರಿಯೇಟ್ ಮಾಡ್ಯಾರ. ಇವತ್ತು category A, B, C. ಮತ್ತೆ ಒಂದು ಆಘಾತಕಾರಿ ವಿಷಯ ಏನಂತಂದ್ರ, ಎಲ್ಲ ಮೀಡಿಯಾದಲ್ಲಿ, ಪೇಪರ್ ಅಲ್ಲಿ ಸ್ಪರ್ಶರು, ಅಸ್ಪೃಶ್ಯರು ಅಂತ ಹೇಳಿ ಬಹಳ ಹೈಲೈಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ದುರುದ್ದೇಶ ಇದೆ ಇವ್ರದ್ದು. ಇವ್ರ ಉದ್ದೇಶ ಸರಿ ಇಲ್ಲ. ನಮ್ಮ ಸಮುದಾಯಗಳನ್ನ ಮುಂದಿನ ಬರೋ ದಿವಸಗಳಲ್ಲಿ ಹೆಂಗೆ ತೆಗಿಬೇಕಂತೇಳಿ ಪ್ಲಾನ್ ಮಾಡಿ ನಮ್ಗೆ ಕ್ಯಾಟಗರಿ ಮಾಡ್ಯಾರ. ಇವತ್ತು ನಮ್ಮ ಕ್ಯಾಟಗರಿಗೆ ನಾಲ್ಕು ಜಾತಿಗೆ 4.5% ಹಿಂದೆ ಬೊಮ್ಮಾಯಿ ಸರ್ಕಾರ ಕೊಟ್ಟಿತ್ತು. ಈಗ ನಾಲ್ಕು ಕ್ಯಾಟಗರಿಗೆ 1% ಜಾಸ್ತಿ ಮಾಡಿ 59 ಜಾತಿಗಳು ಸೇರ್ಸ್ಯಾರ. ಅಂದ್ರೆ 63 ಜಾತಿಗೆ 5%. ಇದು ನಮಗೆ divide and rule policy ಮಾಡ್ತಾ ಇದ್ದಾರೆ. ಇವತ್ತು ಅಲೆಮಾರಿ ಜನರಿಗೆ, ಅವ್ರ ಬಗ್ಗೆನೂ ನಮಗೆ ಬಹಳ ಕಳಕಳಿ ಕಾಳಜಿ ಅದ, ಅವ್ರ ಬಗ್ಗೆನೂ ಚಿಂತನೆ ಅದ ನಮಗೆ. ಅಲೆಮಾರಿ ಜನರಿಗೂ ಕೂಡ ಇವತ್ತು ಅನ್ಯಾಯ ಮಾಡಿದ್ದಾರೆ. ಇವತ್ತು ಈ ಸರ್ಕಾರಕ್ಕೆ ನಾವು ಖಂಡನೆ ಮಾಡ್ತೀವಿ ಇದನ್ನ. ಇದು ಒಂದೇ ಅಲ್ಲ, ಭಾઈಯೋ ಸಾಂಭಳೋ, फौजी तम धन्यवाद करू छु। अबेती कोनी 2000 कनाती 11ती, 2011ರಿಂದ ನಾವು ಇದು ಹೋರಾಟ ಮಾಡ್ಕೊತ ಬರ್ತಾ ಇದ್ದೀವಿ. ಇವತ್ತು ಏನ್ ಸುಳ್ಳು ಹೇಳ್ಯಾರಂತಂದ್ರ, ಈ ವರದಿದಾಗ ಒಂದೇ ವರ್ಷದ ರಿಪೋರ್ಟ್ ತಗೊಂಡು, ಒಂದೇ ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಲಮಾಣಿಯರು ಭೋವಿ ಜನರು ಬಹಳ ಮುಂದುವರೆದಾರ ಅಂತ ಹೇಳಿ ತೋರ್ಸ್ಲಿಕ್ಕತ್ತಾರ. ಲಮಾಣಿಯರು ಬಹಳ ಮುಂದಾಗ್ಯಾರ, ಇವ್ರಿಗೆ ತೆಗಿಬೇಕಂತ ಹೇಳಿ ಉದ್ದೇಶದವ್ರದ್ದು.
ನಮ್ಮ IAS officer ಇವತ್ತು 1976 ವರ್ಷ ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಆದಾಗಿಂದ ಇಲ್ಲಿವರೆಗೂ ಒಂದು IAS officer ನಮ್ಮಲ್ಲಿ ಆಗಿಲ್ಲ. ಇವತ್ತು ಶೈಕ್ಷಣಿಕವಾಗಿ ನಾವು ಬಹಳ ಹಿಂದುಳಿದೀವಿ. ಇವತ್ತು ಯಾವ ರೀತಿಯಿಂದ ನಮ್ಮ ಅಭಿವೃದ್ಧಿ ಆಗಿಲ್ಲ. ಅದಲ್ಲದೆ ನಾವು 100 ವರ್ಷ ಕ್ರಿಮಿನಲ್ ಟ್ರೈಬ್ಸ್ ಅಂತ ಹೇಳಿ ಈ ಜಗತ್ತಿನಲ್ಲಿ ಅತಿ ಕೆಟ್ಟ ಕಾನೂನು ನಮ್ಮ ಮೇಲೆ ಹೇರಲಾಗಿತ್ತು. ನಮಗೆ ಜೈಲ್ನಾಗ ಹಾಕ್ತಿದ್ರು, ಹೊಡಿತಿದ್ರು, ಬಡಿತಿದ್ರು, ಕಳ್ಳ ಲಮಾಣೆ ಅಂತ ಹೇಳ್ತಿದ್ರು. ಎಲ್ಲ ರೀತಿಯಿಂದ ನಮಗೆ ಅತ್ಯಾಚಾರ ಆಗ್ಯಾವ. ಅದಕ್ಕೆ ನಾವು ಈ ವರದಿ ಇವತ್ತು ಖಂಡನೆ ಮಾಡ್ತೀವಿ. ಇವತ್ತು ನಾವು ನಮ್ಮ ಜನ, ನಮ್ಮ ಸಮುದಾಯ ಜನರಿಗೆ ನಾನು ಧನ್ಯವಾದ ಹೇಳ್ತೀನಿ. ಯಾವುದೇ ಪಾರ್ಟಿ ಇದ್ರೂ ಕೂಡ ನಾವು ನಮ್ಮ ಸರ್ಕಾರದಿಂದ ಅನ್ಯಾಯ ಆದಾಗ ಸ್ಟ್ರೈಕ್ ಮಾಡಿದ್ರು ಕೂಡ ನಾವು ವೆಲ್ಕಮ್ ಮಾಡೀವಿ. ಇವತ್ತು ಈ ಸರ್ಕಾರ ಬಂದಾಗಲೂ ಇವ್ರು ನಮ್ಮ ಜೊತೆ ಇದ್ದಾರೆ ಎಲ್ಲರೂ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. सेन म हात जोडून विनंती करू छु, 10 तारीख, 10 तारीख सप्टेंबर बेंगळूर चलो। ನಮ್ಮ ಊಟ ನಾವು ರೊಟ್ಟಿ ಕಟ್ಕೊಂಡು, ನಮ್ಮ ರೀತಿ ನಮ್ಮದೇ ವ್ಯವಸ್ಥೆ ಮಾಡ್ಕೊಂಡು ಬೆಂಗಳೂರಿಗೆ ಬಂದು ಫ್ರೀಡಮ್ ಪಾರ್ಕ್ ಅಲ್ಲಿ ನಾವು ಅಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಮಾಡಬೇಕಾಗಿದೆ. ಇವತ್ತು ಅಲೆಮಾರಿ ಸಮಾಜದವರು ಬೆಂಗಳೂರಲ್ಲಿ ನಿನ್ನೆ ದೊಡ್ಡ ಸ್ಟ್ರೈಕ್ ಮಾಡಿದ್ರು. ಅಲೆಮಾರಿ ಸಮಾಜದವರು ದೊಡ್ಡ ಸ್ಟ್ರೈಕ್ ಮಾಡಿದ್ರು ನಿನ್ನೆ. ಅಲ್ಲೇ ಫ್ರೀಡಮ್ ಪಾರ್ಕ್ನಾಗೆ ಕೂತರು ಅವರು. ಅದಕ್ಕೆ से भाईयो, आपण लढेवाळ जात छ। बाबासाहेब आंबेडकर केमेलोच, आपण शक्ती, आपण हक लढन लेर छ। केती चमकेर छे, अगर तम चमकन बेस गे, तो आगे पीढ़ी तकलीफ छ, आगे पाप लागस, तमुन पाप लागस, तमार भगवान देव बकरा चढेनी, नाळा चढेनी, तम आजेर दाडो, आपण आगेर पिढी वच आपण काम करे। से आळंदेर लोक क्रांतिकारी लोक छ, आळंदेर लोक क्रांतिकारी लोक छ। ज्यादा से ज्यादा आळंदेर लोक तम आवणो, वो जकोण मोटो प्रमाणेती आपण जकोण आपण प्रोटेस्ट केनी तकलीफ न जो। 10 तारीख तम से बेंगलुरु रेणु कन, आज जो बेंगलुरु 10, 8 तारीख कलबुर्गा माई हमार शामराव अध्यक्ष, चंदू जाधव भिया वकील, हमार दोई वकील छ, येनुर नेतृत्व माई आज कुणसी पार्टी छे, कुणसी संघ छे, गोरमाटीर आपण से भोई समाजेर, कोरचा समाजेर, कोरमा समाजेर, तम बाहर निकलनो। 8 तारीख भी वो डीसी मेमोरेंडम देणो, अन 10 तारीख परबाती वत काई निर्णय लाच हमुन मालूम छे। अगर वत रेरो तो भी 8-8, 10 दाड़ वत रेणु पड़े सामनो। आपण नेवडो बाई माणसे सेन ले जान, आपण तो जंगलेम रेवाचा। आपण काई हंगोळी करेन जागा मग होतो ढेर छ। वत खाणे पीणे व्यवस्था भगवान करे पुरावो आपण करवाळो। तम चिंता मत करो। तम 10 तारीख दिल्ली आवणु कन केन हात जोड़ विनती।
बेंगलुरु आवणो, फ्रीडम पार्क 10 तारीख सेप्टेंबर बेंगलुरु रेवणो, 8 तारीख कलबुर्गाम रेवणो, 8 तारीख कलबुर्गाम रेवणो, 8 तारीख कलबुर्गाम रेवणो, 10 तारीख बेंगलुरु फ्रीडम पार्क रेवणो करकेन तमार पाद कमळे नमन करन विनंती करू। जय सेवालाल।
की, बोलो भीम भगवान की, संत सेवालाल की, बोलो शिवयोगी सिद्धराम की, बोलो बसवेश्वर की। महात्मा बुद्धರ, ಮಹಾತ್ಮ ಬಸವಣ್ಣನವರ, ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನದಲ್ಲಿ ನೆನೆಯುತ್ತಾ, ನನ್ನ ಕುಲಗುರು, ನನ್ನ ಆರಾಧ್ಯ ದೈವ ಶ್ರೀ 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 ಶಿವಯೋಗಿ ಸಿದ್ದರಾಮೇಶ್ವರರ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ದಿನ ಏನು ಬಂಜಾರ, ಭೂವಿ, ಕೊರಚ, ಕೊರಮ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಂಘಟನೆ ವತಿಯಿಂದ ಈ ಒಂದು ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ, ಈ ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಬಂಜಾರ ಸಮಾಜದ ಪರಮ ಪೂಜ್ಯರ ಪಾದಕಮಲಗಳನ್ನು ಸೇರಿ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಬಂಜಾರ ಸಮಾಜದ ಮೇರು ನಾಯಕರಾಗಿರ್ತಕ್ಕಂಥ ಉಮೇಶ್ ಜಾಧವ್ ಸರ್ ಅವರೇ, ಸಮಯದ ಅಭಾವ ಇರೋದಕ್ಕಾಗಿ ದಯವಿಟ್ಟು ಕೂಡ ಯಾರು ಅನ್ಯಥಾ ಭಾವಿಸದೆ ಬಂಜಾರ ಸಮಾಜದ ಗಣ್ಯ ವ್ಯಕ್ತಿಗಳಿಗೂ, ಬಂಜಾರ ಸಮಾಜದ ನಾಯಕರುಗಳಿಗೂ ಹಾಗೂ ಭೋವಿ ಸಮಾಜದ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಾಯಕರಿಗೂ ಮತ್ತು ಅವರಿವರನ್ನದೇ ಶೋಷಿತ ಸಮುದಾಯದ ಎಲ್ಲ ನನ್ನ ನಾಯಕರುಗಳಿಗೂ ತುಂಬ ಹೃದಯದ ಸ್ವಾಗತ ಜೊತೆ ನನ್ನ ನಮಸ್ಕಾರ ಸಲ್ಲಿಸುತ್ತೇನೆ. ದಯವಿಟ್ಟು ಇವತ್ತೊಂದಿನ ನಾವು ಅರ್ಕೋಬೇಕಾಗ್ಯದ, ಇವತ್ತು ಎಂತ ಪರಿಸ್ಥಿತಿದಾಗಿದ್ದೀವಿ ಅಂತಂದ್ರ, ಇವತ್ತಿನ ಸನ್ನಿವೇಶ ನಮ್ಮ ಶತ್ರು ಕೂಡ ಬರಬಾರ್ದಂತ ಸನ್ನಿವೇಶದಾಗ ನಾವು ಇವತ್ತಿನ ದಿನ ಒದಗಿ ಬಂದದ. ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, 30 ದಶಕಗಳ ಹೋರಾಟ, ಒಂದು ದಿನ ಎರಡು ದಿನ ನಾವು ಇವತ್ತು ರೋಡಿನ ಮ್ಯಾಗ ಕೂಡ್ಲಕ್ಕ ಮೊಳಕಾಲ್ ಇಡ್ತಾ ಮೊಳಕೈ ಇಡ್ತಾ ಅಂತ ಹೇಳಿ ನಾವು ನಾಟಕ ಬಾಜಿ ಮಾಡತ್ತೀವಿ. ನಮ್ಮ ಹಿರಿಯರು 30 ವರ್ಷದಿಂದ ಹೋರಾಟ ಮಾಡಕತ್ತಾರ, ನಾವು ಬರೀ ಕೇವಲ 30 ದಿನದಿಂದ ನಮ್ಮನ್ನ ಮಾಡ್ತಾ ಇದ್ದೀವಿ. ಯಾಕೆ ಈ ವಿಚಾರ ಹೇಳ್ತೀವಿ ಅಂತಂದ್ರೆ, ನಾಗಮೋಹನ್ ದಾಸ್ ವರದಿಯ ವಿರುದ್ಧ ಈ ಹೋರಾಟ ಅದ, ಸರ್ಕಾರದ ವಿರುದ್ಧ ಹೋರಾಟ ಅದ, ಯಾವುದೇ ಒಂದು ಜಾತಿಯ ವಿರುದ್ಧ ಹೋರಾಟ ಅಲ್ಲ, ಯಾವುದೇ ಸಮುದಾಯದ ವಿರುದ್ಧ ಹೋರಾಟ ಅಲ್ಲ, ಯಾವುದೇ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ. ಒಂದು ಸ್ಪಷ್ಟೀಕರಣ ನಮ್ಮ ಹೋರಾಟ ಮುಖಾಂತರ ನಾನು ಕೊಡ್ತಾ ಇದ್ದೀನಿ. ನಾನು ಇವತ್ತಿನ ದಿನ ನಮ್ಮ ಸೋದರ ಸಮುದಾಯಗಳಾಗಿರ್ತಕ್ಕಂಥ ನಾನು ಬಲ ಮತ್ತು ಎಡಕ್ಕೆ ನಾನು ತುಂಬಾ ಗೌರವಿಸ್ತೀನಿ, ನಾನು ಮತ್ತು ತುಂಬಾ ಪ್ರೀತಿಸ್ತೀನಿ. ನಾವೆಲ್ಲರೂ ಕೂಡ ನಾವು ಅವರಿಗೆ ನಾವು ಯಾವುದೇ ರೀತಿ ನಾನು ತಕರಾರು ಮಾಡಲ್ಲ. ಆದ್ರೆ ನಾವು 101 ಜಾತಿದವ್ರು ಯಾವ ರೀತಿ ಇದ್ದೇವೆ ಅಂದ್ರೆ, ಇವತ್ತಿನ ದಿನ ನಾವು ಜೇನುಗೂಡಿನ ರೀತಿ ಇವತ್ತಿನ ದಿನ ಇದ್ದೇವೆ. ಈ ಎಲ್ಲಾ ಏನು ಅದು ಯಾವುದೇ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ಜೆಡಿಎಸ್ ಸರ್ಕಾರ ಇರಲಿ, ಈ ಜೇನುಗೂಡನ್ನ ಹೊಡಿತಕ್ಕಂಥ ಕೆಲಸನ ಈ ಭ್ರಷ್ಟ ರಾಜಕಾರಣಿಗಳನ್ನ ಮಾಡ್ಯದಾರ. ಹಾಗಾಗಿ ಏನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಏನ್ ಹೇಳದಂದ್ರ, ಆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ತರುವುದು ಬಿಡೋದು ಏನದ ಆ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತು? ತರಾತುರಿಯಲ್ಲಿ ನಾಗಮೋಹನ್ ದಾಸ್ ವರದಿ ಒಂದು ಸಮಿತಿಯನ್ನ ರಚನೆ ಮಾಡ್ತು. ಆ ಸಮಿತಿಯಲ್ಲಿ ಏನ್ ಹೇಳಿತ್ತು, ಏನ್ ಡೈರೆಕ್ಷನ್ ಕೊಟ್ಟಿತ್ತು ಅಂದ್ರೆ, 1947ರ ನಂತರದಲ್ಲಿ ಇರ್ತಕ್ಕಂಥ ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ಶೈಕ್ಷಣಿಕ ಸ್ಥಿತಿಗತಿ ಆಧಾರದ ಮೇಲೆ ಏನದ ABCD ಅನ್ನುವ ಒಂದು ವಿಂಗಡಣೆ ಮಾಡಬೇಕು. 42 ಪ್ರಶ್ನಾವಳಿಗಳ ಒಂದು ಸಮಿತಿಯನ್ನು ನೀವು ರಚಿಸಿ ಏನದ ಆಯೋಗಕ್ಕೆ ಏನದ ಮಾಹಿತಿ ನೀಡ್ಬೇಕಂತ ಹೇಳಿ ಮಾಡಿದ್ರು. ಆದ್ರ ಈ ಕೆಲವೇ ಕೆಲವು ದಿನಗಳು ಏನು 10-15 ದಿನಗಳಲ್ಲಿ ಯಾವ ರೀತಿ ಸಮೀಕ್ಷೆ ಮಾಡ್ತಂದ್ರೆ ಏನು ಅಂಗನವಾಡಿಗಳು, ಆಶಾ ಕಾರ್ಯಕರ್ತರುಗಳು ಅವ್ರಿಗೆ ಏನು ಕೂಡ ಮಾಹಿತಿ ಗೊತ್ತಿಲ್ಲ. ಅಲ್ಲೇ ಅವ್ರ ಮನೆ ಕೂತ್ಕೊಂಡ್ ಕೆರೆ ಇವತ್ತು ದಿನ ಸಮೀಕ್ಷೆ ಸೇರ್ಸಲ್ಲ. ನಾನು ಸ್ಪಷ್ಟವಾಗಿ ಕೂಡ ಸರ್ಕಾರಕ್ಕ, ಈ ದಪ್ಪ ಸರ್ಕಾರಕ್ಕ, ನಾಗಮೋಹನ್ ದಾಸ್ ಸರ್ಕಾರ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಬಂಜಾರ ಸಮಾಜದವರು ಮತ್ತೆ ಭೋವಿ ಸಮಾಜರು, ಅಲೆಮಾರ್ ಸಮಾಜರು ಮುಂಜಾನೆ 6ಕ್ಕೆ ಹೋದೇವಂದ್ರ ರಾತ್ರಿ 9ಕ್ಕೆ ಬರ್ತೀವಿ, ರಾತ್ರಿ 9ಕ್ಕೆ ಬರ್ತೀವಿ. 9ರ ಬರೋ ತನಕ ಏನದ ನಾವು ಯಾರು ಕೂಡ ದುಡಿಯೋದ ಸ್ಥಿತಿಯಲ್ಲಿ ನಾವು ಇರ್ತೀವಿ. ನೀವು ರಾತ್ರಿ ಬೆಳಗ್ಗೆ 11 ಗಂಟೆಯಿಂದ 2 ಗಂಟೆ ತನಕ ಸಮೀಕ್ಷೆ ಮಾಡಿದ್ರ ನಮ್ಮ ಸಮೀಕ್ಷೆಯಲ್ಲಿ ನಾವ್ ಯಾರು ಕೂಡ ಇರಲ್ಲ ಒಂದು ವಿಚಾರವನ್ನ ಇವತ್ತು ದಿನ ನಾವು ಹೇಳ್ತಿದ್ದೀವಿ. ನಾವು ನಿಸ್ವಾರ್ಥ ಸಮಾಜದವರು, ದುಡಿತನ ನಂಬ್ಕೊಂಡಿರ್ತ ಸಮಾಜದವರು, ನಾವಿಲ್ಲೂ ಕೂಡ ಆರ್ಥಿಕವಾಗಿ ಶೈಕ್ಷಣಿಕ ಹಿಂದುಳಿದ ತುಳಿತಕ್ಕೆ ಒಳಗಾದಂತ ವ್ಯಕ್ತಿಗಳಿದ್ದೀವಿ. ಹಾಗಾಗಿ ಸಮೀಕ್ಷೆಯಲ್ಲಿ ಲೋಪ ದೋಷಗಳು ಹಲವಾರು ಕೂಡ ಕಂಡಿದ್ದೀವಿ. ಹಾಗಾಗಿ ಕಾನೂನು ಹೋರಾಟದ ಜೊತೆ ಒಂದು ಸಾಮಾಜಿಕ ಹೋರಾಟ ಹಮ್ಮಿಕೊಂಡಿದ್ದಕ್ಕಾಗಿ ನಾವು ಪ್ರತಿಯೊಬ್ಬರು ಕೂಡ ಜಾತಿ ಜನಾಂಗದ ಒಗ್ಗಟ್ಟಿನ ಪ್ರದರ್ಶನ ಮಾಡುವುದರೊಂದಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡಬೇಕಾಗಿ ಈ ವೇದಿಕೆ ವತಿಯಿಂದ ಏನಾದ ನಾನು ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಬಸವಣ್ಣ, ಜೈ ಸಿದ್ದರಾಮೇಶ್ವರ, ಜೈ ಸೇವಾಲಾಲ್.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ, ಪ್ರತಿಭಟನೆಯ ನೇತೃತ್ವ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಮಾಜಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ವಹಿಸಿಕೊಂಡಿದ್ದಾರೆ. ಅವರ ಜೊತೆ ನಮ್ಮ ಸಮಾಜದ ಮಹಾರಾಜರು ಕೂಡ ಇದ್ದಾರೆ. ಮತ್ತು ಎಲ್ಲ ನಮ್ಮ ಭೋವಿ ಸಮಾಜದವರು, ಲಂಬಾಣಿ ಸಮಾಜದವರು, ಪರಿಚಯ ಕುರ್ಮರು ಎಲ್ಲರೂ ಭಾಗಿಯಾಗಿದ್ದಾರೆ. ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ ಅಂದ್ರೆ, ಈಗ ನಮ್ಮ ಸಮಾಜಕ್ಕ ಪ್ರತಿ ಹಂತದಾಗ ಅನ್ಯಾಯ ಆಗ್ತಾನೆ ಇದೆ. ಹಿಂದಕ್ಕೆ ಸದಾಶಿವ ಆಯೋಗ ವರದಿ ಕೊಡ್ತು, ಅದರಲ್ಲಿ ಕೂಡ ಅನ್ಯಾಯ ಆಯ್ತು. ಈಗ ನಾಗಮೋಹನ್ ದಾಸ್ ಸಾಹೇಬರು ಅವರು ಕೂಡ ಸಮೀಕ್ಷೆ, ಅವರು ಸರಿಯಾಗಿ ಸಮೀಕ್ಷೆ ಮಾಡಲಿಲ್ಲ. ತಾಂಡಾಗಳಲ್ಲಿ ನಾವು ತಾಂಡಾದ ಜನರು ವಲಸೆ ಹೋಗ್ತಾರ ನೆರೆ ರಾಜ್ಯಗಳಿಗೆ. 50% ಜನ ನಮ್ಮಲ್ಲಿ ಆ ಸಮೀಕ್ಷೆಯಲ್ಲಿ ಒಳಗೊಂಡಿಲ್ಲ. ಆಮೇಲೆ ಭೋವಿ ಸಮಾಜದವರು ಅವರು ಕೂಡ ಈ ಸಮಾಜ ಬೇರೆ ಬೇರೆ ವಲಸೆ ಹೋಗಿರ್ತಾರ. ಈ ವಲಸೆ ಹೋಗುವಂತ ಸಮಾಜ ನೀವು ಸಮೀಕ್ಷೆ ಮಾಡಕ್ ಹೋದಾಗ ಅಲ್ಲಿ ನಿಮಗೆ ಲಭ್ಯವಾಗಲಿಲ್ಲ ಅವರ ಅಂಕಿಅಂಶ. ಈ ನಮ್ಮ ನಾಗಮೋಹನ್ ದಾಸ್ ಸಾಹೇಬರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ನಿಮಗೆ ಪ್ರತಿಯೊಂದು ಈ SC ಪಟ್ಟಿಯಲ್ಲಿ ಇದ್ದಂತ ಜನಸಂಖ್ಯೆ ಅಂಕಿ ಅಂಶವನ್ನು ನಿಖರವಾಗಿ ಕೊಡ್ಲಿಕ್ಕೆ ನಿಮಗೆ ಸರ್ಕಾರ ನೇಮಕ ಮಾಡಿತ್ತು. ಆದ್ರ ನೀವು ಅಲ್ಲಿ ವರ್ಗೀಕರಣ ಮಾಡಿದ್ರಿ, ಇವರು ಪುರುಷರು ಅಥವಾ ಇವರು ಸ್ಪರ್ಶರು ಅಥವಾ ಅಸ್ಪೃಶ್ಯರು ಅಂತ ಈ ಅಧಿಕಾರ ನಿಮಗೆ ಯಾರು ಕೊಟ್ಟರು? ನಾವು ಸ್ಪರ್ಶರು, ಈ ಭೋವಿ ಸಮಾಜದವರು ಸ್ಪರ್ಶರು. ನಮಗ ತಲೆ ತಲಾಂತರ ಹಿಂದ ಕಾಲದಿಂದ, ಆದಿ ಕಾಲದಿಂದ ನಮ್ಮ ತಾಂಡಗಳನ್ನು ಊರ್ಲಿಂದ ದೂರ ಇಟ್ಟಾರೆ. ನಮ್ಮ ಊರಿಗೆ ನಮಗೆ ಸಂಪರ್ಕ ಇಲ್ಲ. ಇವತ್ತು ನಾವು ಗುಡ್ಡಗಾಡ ಪ್ರದೇಶ ಮತ್ತು ಅರಣ್ಯದಲ್ಲಿ ವಾಸವಾಗಿದ್ದೇವೆ. ನಾವು ಸ್ಪರ್ಶರ. ನಮಗೇನು ಮೇಲ್ಜಾತಿಯವರು ಬಂದು ನಾವು ತಮ್ಮ ಈಕ್ವಲ್ ಆಗಿ ನಮಗೆ ಕೂಡಿಸಿ ಊಟ ಹಾಕ್ಯಾರ ನಮಗೆ?
ಈ ಪರಿಶಿಷ್ಟ ಜಾತಿ ಎಂಬತ್ತು ಶಬ್ದ ತೆಗಿಬೇಕು, ಮೊದಲನೇ ಪಾಯಿಂಟ್ ನಮ್ದು. ಸಂವಿಧಾನದಲ್ಲಿ ಇದು ಇಲ್ಲ, ಒಂದನೇ ಮಾತ. ಆಮೇಲೆ ಎರಡನೇ ಪಾಯಿಂಟ್ ಏನದ ನಮ್ಮದಂದ್ರ, ಬಿಜೆಪಿ ಸರ್ಕಾರ ಇದ್ದಾಗ, ಇದು ಚಾಲೂ, ಬಿಜೆಪಿ ಸರ್ಕಾರ ಇದ್ದಾಗ 4.5% ನಮಗೆ ಕೊಟ್ಟಿತ್ತು ನಾಲ್ಕು ಜಾತಿಗಳಿಗೆ, ಲಂಬಾಣಿ, ಭೋವಿ, ಕೊರಚ, ಕೊರಮ. 4.5% ಕೊಟ್ಟಾಗ ನಮ್ಮ ಸಮಾಜಕ್ಕೆ ದೊಡ್ಡ ಅನ್ಯಾಯ ಆಗದಂತ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತ ನಾಯಕರು ನಮ್ಮ ಸಮಾಜದ ನಾಯಕರನ್ನು ಶವಯಾತ್ರೆ ಮಾಡಿದ್ರು, ಅವ್ರ ಪ್ರತಿಮೆಯನ್ನು ಸುಟ್ಟಿದ್ರು. ಇವತ್ತ ನಿಮಗ ಅಷ್ಟು ಸಮರ್ಥರಾಗ್ಲಿಲ್ಲ ನೀವು ಅಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ
ಹಾಂ, ಓ ಚಲೋ ರೀ. ಹಾಂ, ಓಕೆ, ರೈಟ್ ರೀ.
ಇವತ್ತು ನನ್ನ ಹೆಸರು ಕನಕಪ್ಪ ದಂಡಗುಲೆ, ಆಳಂದ್, ಬೋವಿ ಸಮಾಜ. ಇವತ್ತು ರಾಜ್ಯ ಸರ್ಕಾರವು ಒಳ ಮೀಸಲಾತಿ ಜಾರಿಗೆ ಮಾಡಿದ್ದು ನಮಗೆ ಬೋವಿ ಸಮಾಜ ಹಾಗೂ ಬಂಜಾರ, ಕೊಂಚ, ಕರ್ಮ ನಾಲ್ಕು ಸಮುದಾಯದವರಿಗೆ ಭಾಳ ಅನ್ಯಾಯ ಆಗಿದೆ. ಇವತ್ತು ಆಳಂದ್ ತಾಲೂಕಿನಲ್ಲಿ ನಾವೆಲ್ಲ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಮಾಡಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಇದೇ ರೀತಿ 8ನೇ ತಾರೀಕು ಕೂಡ ಗುಲ್ಬರ್ಗದಲ್ಲಿ ಎಲ್ಲರೂ ನಮ್ಮ ಆಳಂದ್ ತಾಲೂಕು ಬೋವಿ ಸಮಾಜದವರು ಎಲ್ಲರೂ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಲ್ಲಂತೆ ನಾನು ಬೋವಿ ಸಮಾಜದ ಎಲ್ಲ ಜನರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದೆ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಇದ್ದ ಮೇಲೆ ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಈ ಸಂದರ್ಭವನ್ನು ಪ್ರಸ್ತಾಪನೆ ಆಗಿತ್ತು. ಈ ಸಂದರ್ಭ ಪ್ರಸ್ತಾಪನೆ ಆಗಿದ ಮೇಲೆ ಇಡೀ ರಾಜ್ಯದ ನಾಲ್ಕು ಸಮುದಾಯದ ಜನರು ಬಿಜೆಪಿ ಪಕ್ಷವನ್ನು ತೆಗೆದು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಅವ್ರ ಪಕ್ಷಕ್ಕೆ ಕೈ ಜೋಡಿಸಿ ನಿಂತು ಅವರು 136 ಸೀಟು ಅವರು ಸರ್ಕಾರ ಮಾಡ್ತಾ ಇದೆ. ಅವರು ಏನು ಹೇಳ್ತಾ ಇದ್ದಾರೆ, ಅಲ್ಪಸಂಖ್ಯಾತರ ಸಲುವಾಗಿ, ದೀನದ ದಲಿತರ ಪರವಾಗಿ, ಹಿಂದುಳಿದರ ಪರವಾಗಿ ಇದೆ ಅಂತ ಹೇಳ್ತಾರೆ. ಎಲ್ಲಿದೆ ನಿಮ್ಮ ಹಿಂದುಳಿದರ ಪರವಾಗಿ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಚೋ ಕೆಲಸ ಯಾವುದೇ ಸರ್ಕಾರ ಇರಲಿ ಮಾಡಬಾರ್ದು ಅಂತೇಳಿ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಮಾಡ್ತೀನಿ. ಇದು ಒಂದು ವೇಳೆ ಒಳ ಮೀಸಲಾತಿ ಕೈ ಬಿಡಲೇ ಹೋದರೆ ಮುಂಬರೋ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟ ಆಗ್ತದೆ ಅಂತೇಳಿ ನಾನು ಎಚ್ಚರಿಕೆಯಿಂದ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ನಾನು ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.